Welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ವಾಮಿ, ಈಗೊಂದು ಹೊಸ ಆದೇಶ ಬಂದಿದೆ. ಕೊನೆಗೂ ಸರ್ಕಾರ SIT ರಚನೆಗೆ ಒಪ್ಪಿಕೊಂಡಿದೆ. ಇದು ಸೌಜನ್ಯ ಹೋರಾಟಗಾರರಿಗೆ ಅತ್ಯಂತ ಸಂತೋಷದ ವಿಚಾರ. ಆದರೆ ಇದನ್ನೇ ನಾವು ಸಂತೋಷ ಪಟ್ಕೊಂಡು ಹೀಗೆ ಇರೋಂಗಿಲ್ಲ, ಹೋರಾಟ ಮಾಡಲೇಬೇಕು. ಯಾಕಂದರೆ SIT ನಿಖರವಾಗಿ ತನಿಖೆ ಮಾಡುತ್ತೋ ಇಲ್ವಾ, ಮಾಧ್ಯಮಗಳು ಪರ್ಮಿಷನ್ ಕೊಡುತ್ತಾ ಇಲ್ವಾ, ಕೊಟ್ಟೇ ಕೊಡಬೇಕು. ಕೊಡದಿದ್ದರೆ ಈ ಸಾಕ್ಷಿ ಸಮೇತ ನಾಶ ಆಗುವ ಹಂತದಲ್ಲಿರುತ್ತೆ. ಯಾವ SIT ಬಂದರೂ ಸಮೇತ ಆ ಪ್ರಭಾವಿ ಕುಟುಂಬದ ಎದುರು, ಆ ಪ್ರಭಾವಿ ವ್ಯಕ್ತಿಯ ಎದುರು SIT ಏನು ಮಾಡುತ್ತೋ ಗೊತ್ತಿಲ್ಲ. ಆದರೆ ಮಾಧ್ಯಮ ಮುಖಾಂತರ ಮಾತ್ರ ಮಾಡಿದರೆ 100ಕ್ಕೆ ಒಂದು 90% ನ್ಯಾಯ ಸಿಗುವುದು ಗ್ಯಾರಂಟಿ. ಇಲ್ಲ ಅಂದರೆ ರಹಸ್ಯವಾಗಿ ಕಾರ್ಯಾಚರಣೆ ಮಾಡಿದ್ರೆ ರಹಸ್ಯವಾಗಿ ಕೇಸು ಮುಚ್ಚಾಕುವ ಹಂತದಲ್ಲಿ ಸಾಗುತ್ತಾ ಇರ್ತದೆ. ಹಾಗಾಗಿ ಹೇಳ್ತಕ್ಕಂಥದ್ದು, ಏನೇ ಮಾಡಿದ ಸಮೇತ ಈಗ ಪ್ರಣವ್ ಮೋಹಂತಿ ಅವರು ಬಂದಿದ್ದಾರಲ್ವ, SIT ರಚನೆಯ ಮುಖ್ಯಸ್ಥರು, ಅವರು ನಮ್ಮ ವಕೀಲರು ಸಾಹೇಬರು, ವಕೀಲರ ತಂಡ ಎಲ್ಲನೂ ಅವ್ರನ್ನೇ ಮಾಡಬೇಕು, ಅವ್ರನ್ನೇ ಮಾಡಬೇಕು ಮುಖ್ಯಸ್ಥರನ್ನ SIT ರಚನೆಗೆ ಅಂತ ಹೇಳ್ತಾಯಿದ್ರು. ಅವರೇ ಬಂದಿದ್ದಾರೆ. ಬಟ್ ಅವರಿಗೆ ಫ್ರೀ ಹ್ಯಾಂಡಾಗಿ ಬಿಟ್ಟು ನಮ್ಮ ಸರ್ಕಾರ ಕಾರ್ಯ ನಿರ್ವಹಿಸಬೇಕಾಗಿ ತಮ್ಮಲ್ಲಿ ಮನವಿ. ಇನ್ನೊಂದು ಏನು ಹೇಳ್ಬೇಕಂದ್ರೆ ನೋಡಿ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಒಂದು ಎರಡಲ್ಲ ನೂರಾರು ಹಾವಯನೇ ಬಂದು ತನಿಖೆಗೆ ಸಹಕಾರ ಕೊಡ್ತೀನಿ ಎಂದು ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಅವನನ್ನು ಮಾನಸಿಕ ಅಸ್ವಸ್ಥ ನಾವು ನೋಡ್ತಾ ಇದ್ದೀನಿ ರೀ ಫೇಸ್ಬುಕ್ಕಲ್ಲೆಲ್ಲ. ಏನಾಗಿದೆ ರೀ ಇವರಿಗೆ? ಅಜಿತ್ ಹನ್ಮಕ್ಕನವರೇ, ಏನು ಮಾಡ್ತಾ ಇದ್ದೀರಾ ನೀವು? ನೋಡಿ ಸ್ವಾಮಿ, ಅಲ್ಲಿ ಸಾಕ್ಷಿ ಬಂದಿದ್ದಾನೆ, ಅವನನ್ನು ಬೇಸ್ ಎಂಕ್ವೈರಿ ಮಾಡಿ. ನೀವು ಹೋಗ್ರಿ, ಮಾಧ್ಯಮದವರು ಬೇರೆ ಬೇರೆ ದೇಶಕ್ಕೆ ಹೋಗ್ತಿರಲ್ಲ, ಹೋಗಿ ಅಲ್ಲಿ ಧರ್ಮಸ್ಥಳಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಬೇರೆ ದೇಶಕ್ಕೆ ಹೋಗ್ತಿರಲ್ವಾ, ಒಂದು 500 ರೂಪಾಯಿ ಖರ್ಚು ಮಾಡ್ಕೊಂಡು ಧರ್ಮಸ್ಥಳಕ್ಕೆ ಹೋಗಿ, ಸಾಕ್ಷಿ ಅಲ್ಲಿ ಎದುರುಗಡೆ ಇದೆ. ನಾವು ಇಂಥವ್ರು ಅಂತಂದು ಪ್ರಸಾರ ಮಾಡ್ತಿಲ್ಲಲ್ವಾ, ಅಪರಾಧಿ ಇಂಥವ್ರಂತಂದು ಆ ವಯ್ಯ ಹೇಳ್ತಿರೋದಲ್ಲ, ಚೆಕ್ ಮಾಡಿ ಒಮ್ಮೆ, ಏನಾಗುತ್ತೆ? ಮಾಧ್ಯಮಕ್ಕಿಂತ ಇದೇನಾ? ನಮ್ಮಂಥ ಯೂಟ್ಯೂಬರ್ ಪ್ರಸಾರ ಮಾಡ್ತಾಯಿದ್ದೀವಿ, ನೀವು ಅದನ್ನು ಮಾತ್ರ ಪ್ರಸಾರ ಮಾಡ್ತಾಯಿಲ್ಲ. ಈಗ ನೀವು ಒಂದು ಕ್ರಮ ಕೈಗೊಂಡಿದ್ದೀರಿ, ಹೆಂಗೆ ಮುಂದುವರೆದು ಪ್ರಸಾರ ಮಾಡ್ತಾಯಿದ್ದೀರಿ ನೀವು. ನಿಮಗೊಂದು ನಿಜವಾಗ್ಲೂ 2 ಸಾವಿರ ಹೇಳಲೇಬೇಕು. ಅದು ಯಾವಾಗ ನಾವೆಲ್ಲ ಕೈಗೆ ಎತ್ಕೊಂಡ್ಮೇಲೆ ಸಂತೋಷ. ಆದರೂ ನೀವು ಬಂದಿದ್ದೀರಿ, ಕೈ ಹಾಕಿ ನ್ಯಾಯ ಕೊಡಿಸ್ಬೇಕಾಗಿ ನಮಗೆ ನಿಮ್ಮಲ್ಲಿ ಮನವಿ. ನೋಡಿ ಸ್ವಾಮಿ, ನಾವು ಹೇಳೋದಿಷ್ಟೇ, ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಬೆಂಬಲವಾಗಿ ನಿಂತುಕೊಂಡರೆ ಮಾತ್ರ ಈ ಸರ್ಕಾರಕ್ಕೆ ಉಳಿಗಾಲ. ಇಲ್ಲಾಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಲ್ಲಿಗೆ ಹೋಗುತ್ತೆ ಸರ್ಕಾರ ಅಂತ. ಇಲ್ಲಿಗೆ ಬಾಸ್ತ ಜನ ಯೂಟ್ಯೂಬರು, ನಮ್ಮ ಲಾಯರ್ ಜಗದೀಶ್ ಅವರು ಎಲ್ಲರೂ ಹೇಳಿದ್ದಾರೆ, ಸರ್ಕಾರ ಡಬಲ್ ಗೇಮ್ ಮಾಡ್ತಾ ಇದೆ, ಲಂಚ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದೆ. ಬಟ್ ಅದನ್ನು ನೀವು ಪ್ರೂವ್ ಮಾಡ್ಕೋಬೇಕು. ಏನಂತ, ನಾವು ತಗೊಂಡಿಲ್ಲ, ಕೆಲಸ ಮಾಡ್ತಾಯಿದ್ದೀವಿ ಅಂತ ಮಾಡಿ ತೋರಿಸಿ ಸ್ವಾಮಿ. ನೆಕ್ಸ್ಟ್ ನಿಮ್ಮ ಸರ್ಕಾರನೇ ಬರ್ತಕ್ಕಂಥದ್ದು, ನಮ್ಮ ರಾಜ್ಯದಲ್ಲಿ ಇವಾಗಿರೋ ಸರ್ಕಾರನೇ ಬರ್ತದೆ. ಯಾಕಂದರೆ ಇಲ್ಲಿ ಅಷ್ಟಿಷ್ಟಲ್ಲ, ಆ ಸ್ಥಳದಲ್ಲಿ ಅದು ಹೆಸರೆತ್ತಿದ್ರೆ ನಮ್ಮ ವೀಡಿಯೋ ಡಿಲೆಕ್ಟು ಅಲ್ರಿ ಸ್ವಾಮಿ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡು ಯಾಕೆ ನೋಡ್ಕೊತೀರಾ? ಇರೋ ಸತ್ಯಾಂಶನ ಹೇಳೋದು ತಪ್ಪ? ಆಗಿರತಕ್ಕಂಥ ಅನಾಹುತಗಳನ್ನು ಹೇಳೋದು ತಪ್ಪಾ? ನಾವೇನು ಹಿಂಡಿದಾಗಿದ್ದೀವಾ, ಬೇರೆ ದೇಶದಲ್ಲಿದ್ದೀವಾ? ಇದು ರಾಮರಾಜ್ಯ, ಅವ್ರದ್ದೇ ರಾಮರಾಜ್ಯನಾ? ಹೇಳಿಬಿಡಿ. ಅವರೇ ಸಾಮ್ರಾಜ್ಯದ ಅಧಿಕಾರ, ಅವರೇ ಸಾಮ್ರಾಟ. ಇಲ್ಲಿ ಯಾರು ಯೂಟ್ಯೂಬರು, ಒಂದು TV ಮಾಧ್ಯಮದವರು ಏನು ಮಾತಾಡೋಕ್ಕಿಲ್ಲ ಅಂತ ಸ್ಟೇ ತರ್ತಾರಲ್ಲ, ಅವ್ರದನ ಎಂತ ಸ್ವಾಮಿ ಮಾಡೋದು? ನ್ಯಾಯಯುತವಾಗಿ ಹೋರಾಟ ಮಾಡಿದ್ರೆ ಸ್ಟೇ ತರ್ತಾರೆ. ಅಲ್ಲಿ ಹೂತಾಕಿರ್ತಕ್ಕಂಥ, ಆ ಸ್ಥಳದಲ್ಲಿ ಹೂತಾಕಿರ್ತಕ್ಕಂಥ ಹೆಣಗಳನ್ನು ಮಾಧ್ಯಮ ಮುಖಾಂತರ ಚಿತ್ರೀಕರಿಸಿ ಜನಗಳಿಗೆ ತಲುಪಿಸಲೇಬೇಕು. ಇಲ್ಲಾಂದರೆ ಈ ಸಾಕ್ಷಿ ನಾಶ ಅಂತೂ 100ಕ್ಕೆ 100 ಪಕ್ಕ. ಹಾಗಾಗಿ ಹೇಳ್ತಕ್ಕಂಥದ್ದು, ನಮ್ಮ ಮಾಧ್ಯಮ ಮಿತ್ರರಿಗೆ ಏನು ರಿಸ್ಟ್ರಿಕ್ಷನ್ ಇದ್ರೂ ಸಮೇತ, ಯೂಟ್ಯೂಬರ್ಸ್ಗಾಗಲಿ ಮಾಧ್ಯಮಗಾಗಲಿ ಏನೇ ರಿಸ್ಟ್ರಿಕ್ಷನ್ ಇದ್ರೂ ಸಮೇತ ವಿಡಿಯೋಗ್ರಾಫಿ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ, ಮಾಧ್ಯಮದ ಕರ್ತವ್ಯ, ಮಾಡಲೇಬೇಕು. ಇಲ್ಲಾಂದರೆ ಈ ತನಿಖೆ ಸಮೇತ ದಿಕ್ಕು ತಪ್ಪುವ ಹಂತಕ್ಕೆ ಹೋಗೋಕ್ಕೆ ಬಿಡಲೇಬಾರ್ದು. ಯಾಕಂದರೆ ಧರ್ಮಸ್ಥಳದಲ್ಲಿ ಅದೇ ಕೆಲಸನೂ ಮಸ್ತಾಗಿದ್ದಾವೆ. ಮೊದಲು SIT ರಚನೆ ಆಗಿದೆ, ಅದು ನಮಗೆ ಗೊತ್ತೇ ಇಲ್ಲ ಸ್ವಾಮಿ. ಹಾಗಾಗಿ ಈಗ ಏನು ರಚನೆ ಆಗಿದ್ದು ಇದು 100ಕ್ಕೆ 100% ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ತರದಂಗೆ SIT ರಚನೆ ತನಿಖೆ ಮಾಡಲೇಬೇಕು. ಇಲ್ಲಾಂದರೆ ಮುಂದಿನ ಕ್ರಮ ಸೌಜನ್ಯ ಹೋರಾಟಗಾರರು ಯಾವ ರೀತಿ ತಗೋತಾರೋ ಗೊತ್ತಿಲ್ಲ. ನ್ಯಾಯ ಸಿಗಲೇಬೇಕು, ನ್ಯಾಯಕ್ಕೋಸ್ಕರ ಪ್ರಾಣ ಕೊಡೋಕ್ಕೂ ರೆಡಿ. ಯಾಕ್ರಿ ಸ್ವಾಮಿ ನಿಮ್ಮ ಧರ್ಮಸ್ಥಳದ ಬಗ್ಗೆ ಅಂದರೆ ನಮ್ಮದೇನಲ್ವಾ? ನಮ್ಮ ಧರ್ಮಸ್ಥಳದ ಬಗ್ಗೆ, ದೇವರ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಅಂತ ನಮ್ಮ ವಿಡಿಯೋದನ್ನ ರಿಲೇಟ್ ಮಾಡಿಸ್ತಾ ಇದ್ರಲ್ಲ, ಎಲ್ಲ ಯೂಟ್ಯೂಬರ್ದ ಜಾಂಡೋ ಆರ್ಡರ್ ಅಂತ ತಂದೆಲ್ಲ ವಿಡಿಯೋ ಡಿಲೆಕ್ಟ್ ಮಾಡಿಸ್ತೀರಲ್ವಾ? ಯಾಕೆ ಸತ್ಯಾಂಶ ನಾಲ್ಕು ಜನಕ್ಕೆ ಗೊತ್ತಾಗೋದು ಬೇಡವಾ? ನಾವು ಒಳ್ಳೆಯದನ್ನು ಪ್ರಸಾರ ಮಾಡ್ತೀವಿ ಧರ್ಮಸ್ಥಳದ ಬಗ್ಗೆ, ಕೆಟ್ಟದನ್ನು ಪ್ರಸಾರ ಮಾಡಬೇಕಲ್ವಾ? ಇದು ಯಾವ ಸೀಮೆ ನ್ಯಾಯ ಸ್ವಾಮಿ?
ಕರ್ನಾಟಕ ಜನತೆ ಮೇನ್ ಅರ್ಥ ಮಾಡ್ಕೋಬೇಕು. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು 1, 2, 3, ನೂರಾರು. ನಮ್ಮ ಭೀಮ ಬಂದಿದ್ದಾನೆ, ಮೈಸೂರು ಮೂಲದ ಭೀಮ ಬಂದಿದ್ದಾನೆ. ಎಲ್ಲ ಎಲ್ಲ ಅಲ್ಲಿ ಊತಾಕಿರ್ತಕ್ಕಂಥ ಅವೇನಿದಾವಲ್ಲ ಸಿಲಿಕಾನ್ ಬಾಡಿಗಳನ್ನು ಎತ್ತಿ ತೋರಿಸ್ಲಕ್ಕೆ ರೆಡಿ ಇದ್ದಾನೆ. ಅವನಿಗೆ ಪರ್ಮಿಷನ್ ಎತ್ತಾಕುವ ಪರ್ಮಿಷನ್ ಕೊಡ್ಬೇಕಲ್ವಾ? ಅವನೇನಾದರೂ ಇಲ್ಲ ಅಂತ ಹೇಳ್ತಿದ್ದಾನ? ತೆಗೆದು ತೋರ್ಸಕ್ಕೆ ರೆಡಿ ಇದ್ದಾನೆ. ನೀವು ಯಾಕ್ರಿ ತನಿಖೆ ಮಾಡ್ತಾ ಇಲ್ಲ? ಮೀನಮೇಷ ಎಣಿಸುವುದು ಯಾಕೆ? ಅದಕ್ಕೋಸ್ಕರ SIT ತನಿಖೆ ಭಾಳ ಎಚ್ಚರಿಕೆಯಿಂದ ಮಾಡಬೇಕು. ಇಲ್ಲಾಂದರೆ ಇದು ಕೇಸನ್ನು ಎಲ್ಲೋ ತಗೊಂಡು ಹೋಗ್ತಾರೆ. ಹಾಗಾಗಿ ಹೇಳ್ತಕ್ಕಂಥದ್ದು, ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಕೊನೆಗೂ ಮನ್ಸು ಮಾಡಿರಲ್ಲ ಸ್ವಾಮಿ SIT ರಚನೆಗೆ. ಹಾಗಾಗಿ ಬೇರೆ ವಿಚಾರದಲ್ಲೆಲ್ಲ ಈ ಕೆಲಸವನ್ನು ಈಗ ಒಂದು ವಾರದ ಕೆಳಗನೆ ಮಾಡಿದರೆ ಇಷ್ಟೊತ್ತಿಗೆ ಒಂದು 100ಕ್ಕೆ 80% ಕೇಸ್ ಮುಗಿತಾ ಇತ್ತು. ಬಟ್ ಇವಾಗ ಮಾತ್ರ ನೀವು ಮುನ್ನೆಲೆಗೆ ಬಂದಿದ್ದೀರಿ. ಇಷ್ಟು ದಿನ ಏನು ಮಾಡ್ತಿದ್ರೆ ಗೊತ್ತಿಲ್ಲ. ಭಾಳ ನಿಮಗೆ ಭಾಳ ಕೆಲಸ ಇದ್ದಾವೆ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಬಟ್ ಹೆಂಗೋ ನೀವು ಸಹಕಾರ ಕೊಟ್ಟಿದ್ರಲ್ಲ ಸೌಜನ್ಯ ಹೋರಾಟಕ್ಕೆ, ಅಲ್ಲಿ ಆಗಿರ್ತಕ್ಕಂಥ ಎಷ್ಟೋ ಅನೇಕ, ಒಂದು ಎರಡಲ್ಲ ಅನೇಕ, ಅದರಲ್ಲಿ ನಮ್ಮವ್ರು ಇರ್ಬೋದು, ನಿಮ್ಮವ್ರು ಇರ್ಬೋದು, ನಿಮಗೆ ಗೊತ್ತಿರ್ತಕ್ಕಂಥವ್ರು ಇರ್ಬೋದು. ಧರ್ಮಸ್ಥಳಕ್ಕೆ ಹೋಗಿ ಮಿಸ್ ಆಗಿರ್ತಕ್ಕಂಥ ಹೆಣ್ಮಕ್ಳು ಗಂಡ್ಮಕ್ಳು ಆ ಬಾಡಿ ಏನಾದರೂ ಸಿಕ್ಕರೆ ಪಾಪ ಅವ್ರ ಮನೆಯವರಿಗೆ ಹೋಗಿ ಏನೋ ಒಂದು ದಫನ್ ಮಾಡ್ಕೊಬೋದು, ಏನೋ ಒಂದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಬೇಡ್ಕೊಳ್ತಾ, ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕದ ನಮ್ಮ ದೇಶದ ಜನತೆಗೆ ವಂದನೆಗಳು. ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನ್ಯಾಯ ಸಿಕ್ಕಂತೆ ಅಂದ್ಕೊಂಡಿದ್ದೀವಿ, ಸಿಗಲೇಬೇಕು. ಸಿಗದಿದ್ದರೆ ಮುಂದಿನ ಹೋರಾಟ ಇದ್ದೇ ಇರ್ತದೆ. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು ಯಾರಿನ್ನ ಹೊಸ್ದಾಗಿ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗಾಗಿ ಇರ್ತಕ್ಕಂಥದ್ದು ನಮ್ಮ ಚಾನಲ್ ಬ್ಲ್ಯಾಕ್ ಮಾಡಿ ಸಮೇತ ನೆಕ್ಸ್ಟ್ ಚಾನಲಲ್ಲಿ ಓಪನ್ ಮಾಡ್ಕೊಂಡು ವಿಡಿಯೋ ನಾವು ಬಿಡ್ತಾನೆ ಇರ್ತೀವಿ. ನಾವು ಯಾವುದಕ್ಕೆ ಹೆದರಲ್ಲ, ಬಗ್ಗಲ್ಲ. ನಮಸ್ಕಾರ ಸ್ನೇಹಿತರೆ, ವಂದನೆಗಳು.